Hi friends, welcome to Menaka Saviruchi. ಇವತ್ತು ಹೊಸ ಮಡಿಕೆ ತಂದರೆ ಅದನ್ನು ಹೇಗೆ ಸೀಸನಿಂಗ್ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗೆಲ್ಲ ಮಡಿಕೆ ಎಲ್ಲ ಚೆನ್ನಾಗಿ ಕಾಣಿಸ್ಲಿ ಅಂತ ರೆಡ್ ಆಕ್ಸೈಡ್ ಮತ್ತು ಬ್ಲ್ಯಾಕ್ ಪೇಂಟ್ ಎಲ್ಲ ಮಾಡಿಬಿಟ್ಟಿರ್ತಾರೆ. ತುಂಬ ಕೆಮಿಕಲ್ಸ್ ಇರುತ್ತೆ, ಅದನ್ನು ಡೈರೆಕ್ಟಾಗಿ ತಂದು ಯೂಸ್ ಮಾಡಬಾರ್ದು. ಕೆಮಿಕಲ್ನ ಹೇಗೆ ರಿಮೂವ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋನ. ಮೊದಲಿಗೆ ಈ ಹೊಸ ಪಾಟ್ನ ನೀರಲ್ಲಿ ನೆನೆಸಿಡಬೇಕು, ಒಂದಿನ ಪೂರ್ತಿ ನೆನೆಸಿಡ್ಬೇಕು ಇದನ್ನು. ಇವಾಗ ಪಾಟ್ನ ಕಾಯಕ್ಕೆ ಇಟ್ಕೊಂಡಿದ್ದೆ, ಕಡಿಮೆ ಉರಿನಲ್ಲಿ ಕಾಯಕ್ಕೆ ಇಟ್ಕೋಬೇಕು. ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಸಾಲ್ಟು, ಎರಡು ಟೇಬಲ್ ಸ್ಪೂನು ಸೋಡಾ ಹಾಕಿ ಕುದಿಸ್ಕೋಬೇಕು ಚೆನ್ನಾಗಿ. ಹೊಸ ಪಾಟ್ನ ಯಾವುದೇ ಕಾರಣಕ್ಕೂ ಡೈರೆಕ್ಟ್ ಯೂಸ್ ಮಾಡಬಾರ್ದು, ಈ ಥರ ಕೆಮಿಕಲ್ ರಿಮೂವ್ ಮಾಡಿನೇ ಯೂಸ್ ಮಾಡಬೇಕು. ಇವಾಗ ಇದಕ್ಕೆ ಹುಣಸೆ ರಸ ಸೇರಿಸ್ಕೋತಾ ಇದ್ದೀನಿ. ಒಂದು ಐದು ಟೇಬಲ್ ಸ್ಪೂನಷ್ಟು ಹುಣಸೆ ರಸ ಹಾಕೋತಾ ಇದ್ದೀನಿ. ಹುಣಸೆ ರಸ ಮೇಯ್ನು, ತುಂಬ ಕೆಮಿಕಲ್ ರಿಮೂವ್ ಮಾಡುತ್ತೆ ಸೋಡಾ ಮತ್ತು ಉಪ್ಪು ಹುಣಸೆ ರಸ ಎಲ್ಲ ಸೇರಿಕೊಂಡಾಗ. ನೋಡ್ತಾ ಇರ್ಬೋದು ಮೇಲ್ಗಡೆ ಬಬಲ್ಸ್ ಬರ್ತಾ ಇದೆ. ಚೆನ್ನಾಗಿ ಫಿಫ್ಟೀನ್ ಮಿನಿಟ್ಸ್ವರೆಗೂ ಇದನ್ನು ಕುದಿಸ್ಬೇಕು. ಕುದೀತಾ ಕುದೀತಾ ಇದು ಮೇಲ್ಗಡೆ ಈ ಥರ ಬರುತ್ತೆ, ಕೆಮಿಕಲ್ ರಿಮೂವ್ ಆಗ್ತಾ ಹೋಗ್ತದೆ. ಕಡಿಮೆ ಉರಿನಲ್ಲೇ ಕುದಿಸ್ಬೇಕು, ಇಲ್ಲಾಂದರೆ ಕ್ರ್ಯಾಕ್ ಆಗೋ ಚಾನ್ಸ್ ಇರುತ್ತೆ. ಇವಾಗ ನೋಡಿ ವಾಶ್ ಮಾಡಿದ್ದೀನಿ, ಸುತ್ತ ಕೆಮಿಕಲ್ ನಿಮಗೆ ಕಾಣಿಸ್ತಾ ಇರ್ಬೋದು. ಮತ್ತು ಇದನ್ನು ಸೋಪು ಮತ್ತು ಆಯಿಲ್ ಹಾಕಿ ವಾಶ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಲಿಂಬೆ ರಸ ಹಾಕ್ಕೊಂಡು ಚೆನ್ನಾಗಿ ತಿಕ್ಕಿ ವಾಶ್ ಮಾಡಬೇಕು. ನೀವು ಡೈಲಿ ಅಡುಗೆ ಮಾಡಿದ್ಮೇಲೂ ಅಷ್ಟೇ ಯಾವುದೇ ಕಾರಣಕ್ಕೂ ಸೋಪ್ ಹಾಕಿ ವಾಶ್ ಮಾಡಬಾರ್ದು, ಲಿಂಬೆ ರಸ ಹಾಕಿನೇ ವಾಶ್ ಮಾಡಬೇಕು. ಪಾಟಿಗೆ ಮಾತ್ರ ಅಷ್ಟೇ. ಸೋಪ್ ಕೂಡ ಕೆಮಿಕಲೇನೆ, ಹಾಗಾಗಿ ಪಾಟ್ಗೆ ಸೋಪ್ ಹಾಕ್ಬಾರ್ದು. ತುಂಬ ಹೋಲ್ಸ್ ಇರುತ್ತೆ, ಎಲ್ಲ ಹೋಗಿ ಕೂತ್ಕೊಳ್ಳುತ್ತೆ ಅಲ್ಲಿ, ಅದಕ್ಕೋಸ್ಕರ ಸೋಪ್ ಹಾಕಿ ವಾಶ್ ಮಾಡೋವಾಗಿಲ್ಲ. ಇವಾಗ ನೋಡ್ತಾ ಇರ್ಬೋದು ಚೆನ್ನಾಗಿ ವಾಶ್ ಆಗಿದೆ. ಈಗ ಅಡುಗೆ ಮಾಡೋಕ್ಕೆ ರೆಡಿಯಾಗಿದೆ ಪಾಟು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ ವಿಡಿಯೋನ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.